ಆ ಭಂಡಾರ ಕುಳಿ ಬೊಕ್ಕ ಐಕ್ ಪವರ್ ಉಂಡು ಪನ್ಪುನ ಉದ್ದೇಶ. ಆ ಪವರನ್ನು ದೆಪ್ಪರ ಬಲ್ಲಿ. ಆ ಪವರನ್ನು ದೆಪ್ಪರ ಬಲ್ಲಿ ಒಂಜಿ ದೀಪನ ಒಂಜಿ ಗಿಂಡೆ ನೀರ ದೀದ್ ಆ ಪವರನ್ನು ಉರ್ತ ಮಲ್ಪೊಡು. ವಾ ಇಲ್ಲರ್ಲ ಬಲ್ಲಿ ಹಬ್ಬನ ಇಲ್ಲ ಪೋಂಡ ಉಪ್ಪರಿಗೆದ ಮಾಡು ತಚ್ಚಿ ಮಲ್ತದು ಮಾಡು ಮಲ್ಪರ ಬಲ್ಲಿ. ಇಡೀ ಇಲ್ಲದ ಭೂತ ನೆಟ್ಟು ಉಂದು ದೇವರಿಗೆ ಸರಿಯಾದ ಪಟ್ಟಶಾಲೆ ಬರ್ಪುನ ಉಂದು ಕುಟುಂಬದ ಪಂಜಿರ್ಲಿ ಉನ್ನಾರ ಪಂಜಿರ್ಲಿ ಅಕ್ಕ ಕೈ ನೀಟನೆ ಫೋನ್ ಫೋನ್ ಎತ್ತನೆ ಇತ್ತವರು ಅನ್ಯಾಯ ಮಾಡ್ತಾನೆ ಪೊತ್ತುದು ಬಲ್ಲ ಅಂತ ಆಯ್ ಪೋದು ಪೂರ ಬೇಲೆ ಮಲ್ತ ಮೆಟ್ಟಿ ಅಲ್ಲೇ ಒಂದು ನಕ್ಕರಿ ನಾನು ಪುಟ್ಟನಗಲ್ ಎತ್ತಲು ಇತ್ತೆಲ್ಲ ಈ ನಕ್ಕರಿ ನಕ್ಕರಿ ಬೋರ್ಡು
ಹ್ಮ್ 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 ವರ್ಷೋಡು
ಒಂಜಿ ದಿನ ಕುಟುಂಬ ಒಟ್ಟುಗಾವು ಒಟ್ಟು ಗಿಂಚ ಮಲ್ಪುನು ಐಕ್ ಮೊಗ್ಗುಲ ಇತ್ತಿನ ಮಾಯನೆಲ್ಲ ಕೊಂದು ಅವಳು ಸ್ಥಾಪನೆ ಮಾಡ್ತಾರೆ.
ಹಾಂ ಒಂಜಿ ದಿನ ಹಾಂ ಹಾಂ
ಮೂಜಿ ಬಾಕಿ ಅವು ತೋಜೆ ಮೂಜಿ ಬೊಕ್ಕ ಒಂದೊಂದು ಬಾಕಿಲ್ ನಾಲ್ ಅವಳೊಂದು ಬಾಕಿಲ್ ಐದು ಅವೊಂದು ಬಾಕಿಲ್ ಆಚೆ ಒಟ್ಟುಗು ಏಳು ಬಾಕಿಲ್ದ ಒಂದು ಇತ್ತಿನ ಇಲ್ಲು.
ಹ್ಮ್ ಅಂದು ಅದೇ ಹ್ಮ್ ಏಳು ಬಾಕಿಲಿಪ್ಪುನ ಇಲ್ಲು.
ಏಳು ಬಾಕಿಲ್ ರಡ್ಡನೇ ಎಡೆ ಬತ್ತು ಕುಲ್ಲೋಡ ಎಂಚನ ಪಂಡಂಡ ಎಂಕುಲು ಗೊತ್ತಾಂತನ ಸಮಯದ ಒಂದು ದುಂಬುದ ಬಾಮದ ನೇಮ ಎಂಕುಲದ ಪುಟ್ರಾಜ್ ಆಂಡಲ ದುಂಬುದ ಬಾಮನ ನೇಮದ ಮಂಚವು ಇತ್ತು.
ಹ್ಮ್
ಈ ಮಂಚವು ಈ ಸರ್ತ ಬಾಮದ ನೇಮದ ಪೊರ್ತು ಆ ಮಂಚವನ್ನು ದಿತ್ತಿದ್ದು ತೆರಾವು ಮಲ್ತದ್ದು ಈ ಮಂಚ ಸ್ಥಾಪನೆ ಮಾಡ್ತದೆ.
ಹ್ಮ್ ಪೊಸತ್ತೆ ಮಲ್ತಿನ ಅದೇ ಒಂದು ಹಾಂ
ಅನ್ನ ಪೊಸತ್ತು
ಬೊಕ್ಕ ಒಂಜಿ ಒಂದು ಆ ಪೊರ್ತು ಆವಡ್ ದುಂಬು ಕೋಟಿ ಬೋಂಟ್ಗಾಗ್ ಬತ್ತದಿನ ಮಂಚ
ಹಾಂ
ಅಂದು ದುಮ್ಮದ ಬಾಮತ ಕುರ್ತು ಐದು ದುಮ್ಮದ ಬಾಮಾತನ ಕುರ್ತು ಉಂಡು ಕೋಡಿ ಬಂಟ್ರಾಗ
ಪನ ಉಂತೆ ಹಾಂ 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 ಸಾಧಾರಣ ಒಂಜಿ ಏತ್ ವರ್ಷ ಅವು ಈ ನೆಕ್ ಈ ಕುರ್ಚಿಗೆ ಒಂಜಿ
ನಾಗ ಪನ್ಪುನಾಗ ಇದ್ದನು ಇನ್ನೊಂದು ವರ್ಷದಂಜಿ ದುಮ್ಮದ ಬಾಮ ನೇಮ ಅದು ಈ ಸರ್ತ ಬಾಮ ನೇಮ ಆವತ್ತ ಇನ್ನೊಂದು ವರ್ಷದ ದುಂಬು ಬಾಮ ನೇಮ ಆತನ ಕುರ್ಸು ಒಂದು ಪನ್ಪುನ ಒಂಜಿ
ಹಾಂ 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 ಅಪಂಡ ದುಂಬುದ ದುಂಬುದ ಹಿರಿಯರ್ ನಕಲ್ ಪೂರ ಕುಲೊಂದಿತ್ತಿನ ಒಂದು ಕುರ್ಚಿ ಅದೇ ಒಂದು.
ಅನ್ನಂದು.
ಕೋಟಿ ಬೋಂಟ್ಗ.
ಹಾಂ
ಈ ಮಂಚವರು ಸ್ಥಾಪನೆ ಮಂಚ ಗೊತ್ತಿತ್ತು ಪನ್ನೊಂಡ ಬಂಡರ ನೇಮೋತ್ಸವ ಪೊರ್ತುಗು ಬಂಡಾರ ದೀಪನ ಮಂಚ ಮತ್ತು ಬಾಮದ ನೇಮ ಆಡತ್ತೆ ದಾಮದ ನೇಮದ ಪೊರ್ತುಗು ಭಂಡಾರ ಬತ್ತ ಇಟ್ಟು ದೂರು ಇತ್ತೆ ಭಂಡಾರ ಕನ್ಪುಣತೆ ಅವತ್ತು ದೀದ್ ಅಲ್ಪ ಬೊಕ್ಕ ನೇಮೋತ್ಸವ ಆಡು.
ಹ್ಮ್ ಹ್ಮ್ ನೇಮೋತ್ಸವದಪ್ಪಗ ಮಾತ್ರ ಅಂದ್ ಹಾಂ ಹಾಂ ಹ್ಮ್
ಆ ಮಂಚವನ್ನು ನಮ್ಮ ಕಂತದು ವಾಪಸ್ಸು ಇಲ್ಲರ್ದು ದೀದ್ ಐಕ್ ನೀರ ಸ್ವಲ್ಪ ಪಾಡೋದು ಎಡ್ಡೆ ಅನ್ಪುನ ಉದ್ದೇಶ.
ಹ್ಮ್ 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 ಅದೇ
ಪಚ್ಚೆ ಸಂಚ ಪಚ್ಚೆ ಸಂಚ ಹಾಂ ಒಂದು ಭಂಡಾರದ ಮಂಚವು ಭಂಡಾರ ಕುಲ್ದುನ ಮಂಚವು.
ಹಾಂ
ಆ ಭಂಡಾರ ಕುಳಿ ಬೊಕ್ಕ ಐಕ್ ಪವರ್ ಉಂಡು ಪನ್ಪುನ ಉದ್ದೇಶ. ಆ ಪವರನ್ನು ದೆಪ್ಪರ ಬಲ್ಲಿ.
ಹ್ಮ್
ಆ ಪವರನ್ನು ದೆಪ್ಪರ ಬಲ್ಲಿ ನಂಡ ಒಂಜಿ ದೀಪನ ಒಂಜಿ ಗಿಂಡೆ ನೀರ ದೀದ್ ಆ ಪವರನ್ನು ಉರ್ತ ಮಲ್ಪೊಡು ನಮ್ಮ ಅಂಚ ಅಂದ್ ಈ ಪ ಈ ಪಂಚದ ಪಾರೂರಿಂದ ಆ ಕುರ್ಸುದ ಪಾವರು ಏಳಿಗೆ ಆಪುಂಡು.
ದಿನ ಒಂಜಿ
ಆ ಕುರ್ಸುದ ಪಾವರು ಏಳಿಗೆ ಏಳಿಗೆ ಆಪುಂಡು.
ಅದೇ
ಈ ಮಂಚದ ಪಾವರು ಕಮ್ಮಿ ಅನ್ಪೇರು ಗುಡ್ಡ ಬಿಲ್ಡಿಂಗ್ ಅಂಚೆ
ಐಕ್ ಐತ ಬರಿಟೆದೆ ಅವೇನೆ ದೀತಿನತೆ.
ಅಂದ್
ಹಾಂ ಹಾಂ ಮೂಲಿತ ದಿನಾಲ ನೀರು ದೀಪ ಬೊಕ್ಕ ಪೂಜೆ ಎಲ್ಲ ಒಂದಿಪ್ಪುಂಡು ಅತೆ ನೆಟೆ ದೈವ ದೇವರೇ ದಿನ ನೀರು ದೀಪುನ ಒಂದು ಪೂರ.
ಅಂದ ಹ್ಞೂ ಹಾಂ ದಿನ ಈ ಇಲ್ಲದ ಆಯ ಪ್ರಮಾಣ
ಹ್ಮ್
ಅಲ್ಲಿ ಒಂದು ಒಂದು ಜಾಲು.
ಹ್ಮ್ ಹ್ಮ್ ದುಂಬುದ ಕಾಲಡತೆ ಹಾಂ ಅತೆ
ಯಾನು ತೂತಂದು ಜಾಲು ಅಲ್ಲೇ ಅಲ್ಪ ಪದೋಲಿ ಬರ್ತದೆ ಅಂಚ ಪಿಜಾರ ಬರ್ತದೆ ಪದೋಲಿ ಅಂತೆ.
ಹಾಂ
ಅಲ್ಲೇ ನೆಸ ಚೌಕಿ ಬರ್ತದೆ.
ಹಾಂ
ಚೌಕಿ ಬಣ್ಣ ಐಕ್ ಕೆಲ ಬರ್ತದೆ ಪದೋಲಿಡು ಆ ಆ ಸಮಟ್ಟು ಜೀವನ ಸ್ಥಾಪನೆ ಮಲ್ಪುನ.
ಹ್ಞೂ
ಪದೋಲಿಗೆ ಲೆಕ್ಕ ನಾಲ್ಕು ಕಂಬ ಆವಡು ಪದೋಲಿಗೆ ರಾಜ ಮರ್ಜದ ಕಂಬ ಆವಡು ಬೊಕ್ಕ ಅಲ್ಲ ಅವು ಕಂಬ ಆಚಾರ ಅವನು ಪಂಡ ಒಂದು ಪಟ್ಟಶಾಲೆ ಪಟ್ಟಶಾಲೆ ಪಂಡ ಪಂಡ ಏನೇ ಗೊತ್ತಂದ್ರೆ ಅವು ರಾಜ ಚಾವಡಿ ಒಂದು ಪಟ್ಟಶಾಲೆ ಬಲೆ ಇಡೀ ಈ ಇಲ್ಲದ ಭವಿಷ್ಯ ಇಡೀ ಇಲ್ಲದ ಭವಿಷ್ಯ ನೆಟ್ಟು ಒಂದು ದೇವರಿಗೆ ಸರಿಯಾದ ನಿಂತಿನ ಪಟ್ಟಶಾಲೆ ಬರ್ಪುನದಿ ಒಂದು ನಮ್ಮ ಅರ್ಪಿಲ್ ಒಂದು ಎಂಕ್ಲೆಗೆ ದೈವ ಐತೆ ಏನೋ ಒಂದು ಅಗೇಲು ಪರ್ನಲ್ಲ ಈ ನೆಟ್ಟು ಪವರು
ಹಾಂ ಆ ಕೋಣೆ ದುಲ ಇಡತೆ ಹಾಂ
ಅದು ನೆಟ್ಟು ಪವರು ಅಗೇಲು ಪಟ್ಟಶಾಲೆ ಬಂದು ಹಾಂ ಪಟ್ಟಶಾಲೆ ಮಿತ್ತಿನ ಇಡೀ ಆಯ ಪ್ರಮಾಣಕ್ಕೂ ನೆಟ್ಟು ಈ ಇಲ್ಲದ ಆಯ ಪ್ರಮಾಣ ಉನ್ನತ್ತೆ.
ಪಟ್ಟಾಸೆಲೆ ಹಾಂ
ಈ ಆಯ ಪ್ರಮಾಣಕ್ಕೆ ಈ ಇಲ್ಲಗ ಟಚ್ಚಾರ ಬಲ್ಲಿ ಮಾಡು ಉಪ್ಪರ್ಗೆ ಮಾಡುನತ್ತೆ ಉಪ್ಪರ್ಗೆ ಮಾಡಗು ಮಾಡಿ ಆಯ್ಕೆ ಜಾಯಿಂಟ್ ಬಂತದ್ದು ಮಾಡು ಪರ ಬಲ್ಲಿ ನಾನು ಪಕ್ಕದ ಮಾಡ್ತಾ ಹೋಗ್ಬೇನ ಇತ್ತ ವಾ ಇಲ್ಲರ್ಲ ಬಲ್ಲಿ ಹಬ್ಬನ ಇಲ್ಲ ಪೋಣಂದ ಉಪ್ಪರ್ಗೆದ ಮಾಡು ಟಚ್ಚಿ ಮಲ್ತದ್ದು ಮಾಡು ಮಲ್ಪರ ಬಲ್ಲಿ ಮುಳ್ಳ ಬೋಲ್ಲ ಹಬ್ಬನ ಇಲ್ಲ ಮಲ್ತಂದ ಆ ಇಲ್ಲದ ಪೈಸೆ ಪೋಪುಂಡು ಅನ್ನೋದು.
ಹಾಂ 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 ಮೂಲತೆ ಹಾಂ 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 ಹಾಂ
ಐಕೆ ಒಂಜಿ ಮಾಡ್ದ ಮೇಕರ್ ಬಂದು ಒಂದು ಪಟ್ಟಸಾಲೆ ಒಂದು ಅಟ್ಲು ಮಲ್ಪನ ಇಲ್ಲ ಒಯ್ಕಲ ಅಡುಗೆ ಮಲ್ಪ ಒಂದು ಅಲ್ಲೇ ಒಂದು ಭಂಡಾರದ ದುಂಬು ಐತ ಪೊರ್ತು ಭಂಡಾರದ ರೂಮ್ ಇತ್ತೆ ಭಂಡಾರ ಒಲ್ಲಪ್ಪಡ ಆಪರೇಷನ್ ಐತೆ ದುಂಬು ಭಂಡಾರದ ಒಂದು ಭಂಡಾರ ನೆಟ್ಕೊಂಡು ತಿವೋಡು ಎಂಕುಲು.
ಹಾಂ ಹ್ಞೂ ಹಾಂ ಹ್ಞೂ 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 ಅಂಚ ಭದ್ರವಾದುಂಡಂತೆ.
ಹಾಂ ಭದ್ರ ಪೂರ ಈ ಇಲ್ಲದ ಪಂಜನ ನೆಟ್ಟು ಪಿದಬರ ಬಾಕಿಲು ಅದು ಮೂಲು ಬಾಕಿಲು ಪಿದಬರ ಒಂದು ಆ ರೂಮ್ ಓಪನ್ ಬಾಕಿಲು.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ ಕೊಲ್ಪು ರಡ್ಡು ಕಡೆಟ್ಲ ಪೋರ ಅಂಚಿಡು ಪೋನಲ್ಲ ಅಲ್ಲೇ
ಹ್ಞೂ ಹ್ಞೂ ಹ್ಞೂ
ನಕ ಅವು ಬಾಕಿಲು
ಹ್ಞೂ ಹ್ಞೂ
ಅಂತರ ಅಂದು ಅವು ಮಾರು ನೆಕ್ ತಚ್ಚಿಚಿ ಈ ಮಾಡಿಗೆ ತಚ್ಚಿಚಿ ಐಕ್ ಪಿದಾದಾಗೆಲ್ಲ ಐಕ್ ಪೋಲಿ ಒಂದೊಂದು ಪೋಲಿ ಇಂಚ ಈ ಪೊಸಿಷನ್ ಪಿದೆ ಒಂದು ಏರ್ಲ ಬರಚ್ಚಿ ಈ ಪೊಸಿಷನ್ ಎತ್ತವಲಾಗಿ ಆಮೆ ಸೋತದ ಆ ಆಮೆ ಸೋತದಾಗಲು ಅವೊಂದು ಎಲ್ಲದಾಗಲು ಆಮೆ ತಂದೆ ಬಾಕಿದಾಗಲು ಪೋರಚ್ಚಿ ಒಂದು ಇತ್ತದ ಕಾಲದ ಹೆಚ್ಚಿಗೆ ಮಲ್ದೊಂದು ಒಂದು ಚಾವಡಿ ಅಲ್ತ ಪತ್ತೆ ಮುಟ್ಟ ಅಲ್ಲೇ ಪದೊಲಿ ಚಾಲು ದೈವದ ದೈವದ ಗುಂಡದ ಪೊಸಿಷನ್ ಇಡೇ ಬರ್ಪುಂಡು.
ಅತೆ ಅತೆ ಬರ್ರೆಜಿ ಪಂಡ ಅಗೆಲುವಾಡ್ನ ಒಂಜಿ ಬರ್ರೆಜಿ ಪೋರೆಜಿ. ಹ್ಞೂ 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 ಅತೆ ಹ್ಞೂ
ಅವು ಇತ್ತ ಕಠಿಣ ಇತ್ತದ ಈ ಪೊಸಿಷನ್ದು ಬರ್ಪುಂಡು. ಅಲ್ಲೇ ಒಂದು ಪದೊಲಿ ಅವು ಚಾವಡಿ ಇಂಚೊಂಡು ಅಂಚನೆ ಪದೊಲಿ ಅಲ್ಲೇ ಅಲ್ಲೇ ಇದು ಉಂಟು ಪದ ಬರ್ತೇನತ್ತೆ ಅಲ್ಪ ಪಕ್ಕ ಚೌಕಿ ಚೌಕಿಡು ಒಂಜಿ ಉಗ್ರಾಣ ಪನ್ಪುನ ಉಂಡು.
ಹ್ಞೂ ಹ್ಞೂ ಒಂಜಿ ಹ್ಮ್ ಹ್ಮ್
ಅಲ್ಲೇ ಲೆಕ್ಕೇಶ್ವರನ ಒಂದು ಮೂರ್ತಿ,
ಹ್ಮ್
ಮೈನ್ ಮೂರ್ತಿ ಒಂದು ಹಾಂ ಒಂದು ಮೂರ್ತಿ ಒಂದು ರತ್ನ ಕಟ್ಟಣತ್ತೆ ಅಂತ ಅಲ್ತು ಪುರತ್ತದ ಪೂರ ಅಜೆಂಡ ಇತ್ತು ಪುರತ ರತ್ನ ಕಟ್ಟಿದಿನ ಈ ಮೂರ್ತಿ ಕುರಂಜಿ ಮೂರ್ತಿ ದೀನಿ ಲೆಕ್ಕೇಶ್ವರಿ.
ಲೆಕ್ಕೇಸರಿನ. ಹ್ಮ್ ಲೆಕ್ಕೇಸರಿ.
ಈ ಮಂಚವರು ಆರಾಧನೆ ಮೂಜೆಗೆ ಆರಾಧನೆ ನಡಪುಂಡು
ಹ್ಮ್
ಪಿಲ್ಚಂಡಿಗೆ ನಂದಿಗೋನಕ್ಕೆ ಲೆಕ್ಕೇಶ್ವರಿ.
ಹ್ಮ್ ಅವು ಹಂಚಿದ ಪೂರ.
ಅಲ್ಲೇ ಒಂದು ಕುಟುಂಬದ ಪಂಜಿರ್ಲಿ ಉಂಡಾರ ಪಂಜಿರ್ಲಿ ಅಕ್ಕ ಕೈ ನೀಟನೆ ಫೋನ್ ಫೋನ್ ಎತ್ತನೆ ಇತ್ತವರ ಅನ್ಯಾಯ ಮಾಡ್ತಾನೆ ನಾನು ಪೊತ್ತುದು ಬಲ್ಲ ಅಂದು ಆಯ್ ಪೋದು ಪೂರ ಬೇಲೆ ಅಂತ ಬರಂದಿತ್ತೆ.
ಹ್ಮ್ ಹ್ಮ್
ಅಲ್ಲೇ ಅವು ಜಿಮಾದಿ ಜಿಮಾದಿ ಬಂಟನ ಮಂಚ ಅವು ಜಿಮಾದಿ ಜಿಮಾದಿ ಬಂಟನ ಮಂಚ ಅವು ಹಾಂ ಹಂಚಿದ.
ಹ್ಮ್ ಹಂಚಿದತೆ. ಹಾಂ
ಅಲ್ಲೇ ಒಂದು ವರ್ತ ಪಂಜಿರ್ಲಿ ಅವು
ಹ್ಮ್
ಅಲ್ಲೇ ಒಂದು ಹಿರಿಯ ನಾಯನ ಹಿರಿಯ ನಾಯನ ಬೊಕ್ಕ ಅಲ್ಲೇ ಒಂದು ನಕರಿ ಯಾನು ಪುಟ್ನಗಲೆತ್ತಲು ಇತ್ತಲ ಈ ನಕರಿ ನಕರಿ ಬೋರ್ಡು ಅಂದರೆ
ಹ್ಮ್ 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 ಹ್ಮ್
ನಕರಿ ಈ ಇಲ್ಲದ ನಕರಿ ಬೋರ್ಡು
ಹಾಂ ದೈವ ದೇವರಿಗೆ ಪೂಜೆ ಆನಾಗ ನಗರಿ ಬೊಟ್ಟೋಡು
ನಕರಿ ಬೋರ್ಡು ಬೊಟ್ಟಿತನ ಬೋರ್ಡು ಇತ್ತ ನಮ್ಮ ಪೂಜೆ ಕೊಡ್ತೀವಿ ಒಂದು ಬೊಕ್ಕ ಎಡೆ ಬೇಲೆ ಅನ್ನಾಗ ತನ್ ತಮ್ಮಿಲ ಅನ್ನಾಗ ಬಾಕಿ ಮಾತ್ರ ಉನ್ನಾನಾಗ ಪೂರ
ಬೊಟ್ಟು ವರದೆ. ಹಾಂ ಹಾಂ ಮೂರು ವರ್ಷ ತಂಬಿಲ ಪಾಪ ವರ್ಷದ ತಂಬಿಲಲು ಪೂರ.
ಮುಲ್ತ ಲೆಕ್ಕ ಎಂಕ್ಲೆಗ್ ಮುಲ್ತ ಜಾತ್ರೆ ಮುಲ್ತೆ
ಹಾಂ
ಸಂಬಂಧ ಅನ್ಪುನ ಐಕ್ ಮುಲ್ತ ಜಾತ್ರೆ ಆದ್ ಭಂಡಾರ ಪೋಪುಂಡತೆ ಭಂಡಾರ ಪೋಯಿ ಬೆರಿಕ್ ಮುಲ್ಪ ತಮ್ಮಿಲ
ಹಾಂ ತಂಬಿಲ ಅವಡು.
ಅವಳು ಪಿಲ್ಚಂಡಿಗೆ ಪರಕೆ ಕೋರಿ ಬರ್ಪುಂಡು ಅವಳು ಆ ಕೋರಿ ಮೂಲು ಬಂಟೆ ಅವು
ಹಾಂ ಹಾಂ
ಆ ಕೋರಿನ ಮೂಲು ಕೆಲವು ಇಡೆ ಕನ್ಪುವೆರ್ ಬೇರೆ ಕೋರಿ ಆ ಆಡೆ ಬತ್ತನ ಕೋರಿನ ಏಟೆಲ್ಲ ಕನಪದು ಮೂಲು ಕೋರಿ ಬಂಟೆ ಮಲ್ಪುನ ಒಂದೊಂದು ಪಿಲ್ಚಂಡಿಗೆ ಅವೇ ನಡಪುಂಡು ಮುಲ್ಪ ಕಟ್ಲೆಡ್ ಪಿಲ್ಚಂಡಿ ಭೋಗ ನಡಪುಂಡು.
ಹ್ಞೂ ವರ್ಷ ಅದೇ ಅಪನ ಜಾತ್ರೆದ ಮನ್ನದಾನಿಯೇ ಮೂಲು ತಂಬಿಲ.
ಅದೇ ಜಾತ್ರೆ ಮಲ್ದನ ಭಂಡಾರ ಪೋಡು ಕೊಡಿಯಾಡು ಎಂಕ್ಲೆ ಹೂವು ಮಲ್ಪುನಲ್ಲ ಕೊಡಿಯಾಡು ಕೊಡಿಯರ್ನ ಏಳು ದಿನದ ಕೊಡಿ ಉಂಟಂತೆ
ಹಾಂ ಭಂಡಾರ ಪೋಯಿ ಬೊಕ್ಕ ಏಳು ದಿನದ ಕೊಡಿ ಜಾತ್ರೆ ಆಯಿ ಬೊಕ್ಕ ಮೂಲು ತಂಬಿಲ ಸೇವೆ ಆಪುಂಡು ದೈವಲೆಗೆ.
ಅಂದು ಮಲ್ಪೊಡು. ಹ್ಞೂ ಮಾಯಿನಾಲು ಒಟ್ಟುಡಿತ್ತನು
ಹಾಂ ಹಾಂ ಹಾಂ
ಮೂಲು ಎಂಕೊಂಜಿ ಭಾರಿ ಆಸೆ ಉಂದಾಂಡ್ ನಗ ಎನ್ನ ಉದ್ದೇಶ ಇತ್ತಂದು ವರ್ಷಕ್ಕೂ ಒಂಜಿ ದಿನ ನಮ್ಮ ಕುಟುಂಬ ಓಲುತನ ಬರೋ ಉದ್ದೇಶ ಇತ್ತು.
ಹಾಂ ವರ್ಷೋಡು
ಒಂಜಿ ದಿನ ಕುಟುಂಬ ಒಟ್ಟುಗಾವೊಡು
ಹಾಂ ಒಂಜಿ ದಿನ
ಒಟ್ಟು ಗಿಂಚ ಮಲ್ಪುನು
ಹಾಂ
ಐಕ್ ಮೊಗ್ಗುಲೋಟು ಇತ್ತಿನ ಮಾಯನೆಲ್ಲ ಕೊಂದು ಅವಳು ಸ್ಥಾಪನೆ ಮಲ್ತೆ.
ಹಾಂ ಹಾಂ
ಸ್ಥಾಪನೆ ಮಲ್ಪೆ ಸ್ಥಾಪನೆ ಮಲ್ತದ್ದು ದೈವಡ ಪಾತೆರ ಅವಳು ಇಂಚ ಇಂಚ ಏನು ಅಂದಾಜು ಮಲ್ತು ಇಂಚ ಇಂಚ ಮಲ್ದಾನ ಏನೇ ಮಲ್ಪೊಡು ಪಂಡ ಅಂದ್ ಐಕ್ ದೈವ ಪಂಡ ಯಾನ್ ಮಲ್ಪೊಡ್ತೀನಿ ಪನ್ಪುಜಿ.
ಹಾಂ
ಈ ಮಲ್ಪೊಡದ ದುಂಬು ಬಾಮದ ನೇಮ ಮಲ್ತೊನು
ಹಾಂ
ಅಲ್ತು ಬೊಕ್ಕ ಮಲ್ಪು
ಹ್ಞೂ ಬಾಮದ ನೇಮ ಬೊಕ್ಕ ಮಯಂದಲಗ್ ಬೊಕ್ಕ ಹಾಂ ಹಾಂ ಏಪಲ ಮಲ್ಪಂಚ.
ಬೊಕ್ಕ ಮಲ್ಪು ವರ್ಷ ದಿನ ಮಲ್ಪು. ಹಾಂ ಯಾನ ಬತ್ತದ ಒಂಜಿಗೆನ್ನ ಪೇರು ಬರೋಟ ಮಲ್ಪರ ಕಾಪುಜಿ ಅಂದು ದೈವ.
ಹಾಂ ಹಾಂ ಒಂದು ಏರು ನುಡಿ ಕೊರ್ಪುನು ರಕ್ತೇಶ್ವರಿ.
ಹಾಂ ರಕ್ತೇಶ್ವರಿ ಅಂಚ
ರಕ್ತೇಶ್ವರಿ ಅವೇ ಯಾನ್ ಬತ್ತದ ಮೂಲು ಒಂಜಿ ಗಂಟೆ ಪೇರು ಪರಿ ಬೊಕ್ಕನೆ
ಅಲ್ಲಾಗ ವರ್ಷ ನೇಮೋತ್ಸವ ಮಲ್ಪ ಅಂದು
ಮಯಂದಲಗ್. ಹಾಂ ಇತ್ತೆಲ್ಲ ನೇಮೋತ್ಸವ ಆಪುಂಡು ಅದೇ ವರ್ಷಲ.
ಇತ್ತೇನೆ ಇತ್ತೆ ರಡ್ಡ್ ಸರಿ ಆಂಡ್ ಕೋಲ ಒಂಜಿ ಪರಕೆದ ಕೋಲ ಇತ್ತುಂಡು ಬೊಕ್ಕೊಂಜಿ.
ಬಟ್ ಮೂಲು ಮಯಂದಲಗ್ ಪರಕೆ ಬರ್ಪುಂಡು ಅದೇ ಮಸ್ತ್ ಅದೇ.
ಹಾಂ ಪರಕೆ ಬರ್ಪುಂಡು ಅಂದು ಇತ್ತೆ ಜೋಕುಲು ಆಂಡ ಬತ್ತೆರ್ ನಾನು ಇಡೆಗ್.
ಹಾಂ
ಇತ್ತೆ ಕೈ ಮುಗಿದು ಒಂಜಿ ಗಂಧ ಪ್ರಸಾದ ಜೋಕುಲಪ್ಪ ಅಕುಲು ಪರಕೆ ಅನ್ಪೆರ್.
ಅದೇ
ಆ ಪರಕೆನ್ ಸಂತ ಪೇರು ಐಕ್ ಆ ಮೈಂದಲು ಅಲ್ಲೇ ಈ ವಾಹನ ತಿರ್ಗದಿ ಇಲ್ಲು ಕಟ್ಟಿ ಉಂದು ಮಲ್ಪೆರ್. ಪಡ್ಡಾಯಿ ಬಾಕಿಲ್ ದೀವೊಡು ಮೈಂದಲ್ ಪೊಗ್ಗುನ ಬಾಕಿಲ್ ಪದ್ದಾಯಿ ಪಡ್ಡಾಯಿ ಮೂಜಿ ಬಾಕಿಲ್ ಅವು ತೋಜಾಯಿ ಮೂಜಿ ಬೊಕ್ಕ ಒಂದೊಂಜಿ ಬಾಕಿಲ್ ನಾಲ್ ಅವಲೊಂಜಿ ಬಾಕಿಲ್ ಐನು ಅವೊಂಜಿ ಬಾಕಿಲ್ ಆಜಿ ಒಟ್ಟುಗು ಏಳು ಬಾಕಿಲ್ದ ಒಂದು ಇತ್ತಿನ ಇಲ್ಲು ಏಳು ಬಾಕಿಲ್.
ಅದೇ ಹ್ಞೂ ಹ್ಞೂ ಅಂದು ಏಳು ಬಾಕಿಲಿಪ್ಪುನ ಇಲ್ಲು ಪಂಡ ಅವು ಕಾ ದುಮ್ಮದ ಕಾಲಡ್ ಸುತ್ತು ಪೌಳಿ ಇತ್ತಿನ ಹಿಡ್ದತ್ರ ಏಳು ಬಾಕಿಲಿಪ್ಪರ ಸಾಧ್ಯತೆ ಉಂಡು ಅದೇ.
ಹ್ಞೂ ಹನ್ನೊಂದು ಹಾಂ ಸುತ್ತ.
ಸುತ್ತು ಪೌಳಿ ಇತ್ತನ ಸುತ್ತ ಬಂದಿತ್ತಂಡು. ಹಾಂ ಬಂದಿತ್ತನ ಅಂಚಾದ ಏಳು ಬಾಕಿಲಿತ್ತು ನಂದದೆ.
ಹ್ಞೂ.